Hi friends, welcome back to my channel. Friends, ನಾನಿವತ್ತು ಇನ್ನೊಂದು Meesho ಪ್ರಾಡಕ್ಟ್ನ ತರಿಸಿದ್ದೀನಿ. ಅದೇನಂತ ತೋರಿಸ್ತೀನಿ ಬನ್ನಿ. ಹಾಗೆ ಇದನ್ನು ತೋರಿಸೋದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಫ್ರೆಂಡ್ಸ್ ಬನ್ನಿ, ಇವತ್ತು ಏನು ಪಾರ್ಸಲ್ ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಮೊನ್ನೆ ಒಂದು ಹ್ಯಾಂಡ್ ಬ್ಯಾಗ್ ತರಿಸಿದ್ದೆ, ಅದು ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಜನ ಕೇಳಿದ್ರು. ಅದಕ್ಕೆ ಇನ್ನೊಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಇದು ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮಕ್ಕಳು. ಅವ್ರಿಗೊಂದು ಕ್ಯೂರಿಯಾಸಿಟಿ ಜಾಸ್ತಿ, ಏನಾದರೂ ಫಸ್ಟ್ ಬಂದಿದ ತಕ್ಷಣ ನೋಡಿಬಿಡ್ಬೇಕು ಅವರು. ಅದಕ್ಕೆ
ನೋಡೋಣ. ಸೊ ಇದು ಏನು ಅಂದರೆ ಜ್ಯುವೆಲರಿ ಗೈಸ್.
ಫ್ರೆಂಡ್ಸ್ ಫ್ರೆಂಡ್ಸ್ ಇದೇನು ಅಂದರೆ ಇಯರಿಂಗು ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ಬನ್ನಿ. ತುಂಬ ಇಷ್ಟ ಆಯಿತು ನೋಡಿ. ಜ್ಯುವೆಲರಿ ಬಂದು ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇದು Meesho ನಲ್ಲಿ ತಗೊಂಡಿದ್ದು. ಫ್ರೆಂಡ್ಸ್, ಬರೀ ಇದು ಐನೂರ ಎಂಬತ್ತು ರೂಪಾಯಿ ಏನೋ ಅನ್ಕೋತೀನಿ. ಅದ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಯಾಕಂದರೆ ಪ್ರೈಸ್ ಒಂದು ಸರಿ ಮರ್ತೋಗ್ಬಿಡ್ತೀನಿ. ಅದಕ್ಕೆ ಐನೂರ ಎಂಬತ್ತು ರೂಪಾಯಿ ಇರ್ಬೋದು, five hundred and eighty rupees ಇರ್ಬೋದು, ಸಿಕ್ಸ್ ಹಂಡ್ರೆಡ್ ಒಳಗಡೆನೆ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ, ಆರ್ಟಿಫಿಷಿಯಲ್ ಅಂತ ಅನಿಸೋದೇ ಇಲ್ಲ. ಇದನ್ನು ಹಾಕ್ಕೊಂಡು ಕೂಡ ತೋರಿಸ್ತೀನಿ ಬನ್ನಿ. ಈಗೆಲ್ಲ ಗೋಲ್ಡಲ್ಲಿ ಈ ಥರ ವಾಲೆ ಮಾಡಿಸ್ಕೋಬೇಕು ಅಂದರೆ ಎರಡು ಲಕ್ಷ ಮೇಲೆ ಬೇಕು. ಅದಕ್ಕೆ ಇದು ಬರೀ ಸಿಕ್ಸ್ ಹಂಡ್ರೆಡ್ ರುಪೀಸು. ಈ ಥರದ್ದು ಯಾವಾಗಾದರೂ ಅಲ್ಲಿ ಇಲ್ಲಿ ಹೋದಾಗ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತಗೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಈ ಡಿಸೈನು ನಾನು ಗೋಲ್ಡಲ್ಲಿ ತಗೊಳ್ಬೇಕು ಅಂತ ತುಂಬ ಸರಿ ಅನ್ಕೊತಾ ಇದ್ದೆ, ಆದರೆ ತಗೊಳ್ಳೋದಕ್ಕೆ ಆಗಿಲ್ಲ. ಯಾಕಂದರೆ ಗೋಲ್ಡ್ ರೇಟ್ ನೋಡಿದ್ರೆ ಅಷ್ಟಾಗ್ಬಿಟ್ಟಿದೆ. ಅದಕ್ಕೆ ನಾನು ಈ ಥರದ್ದು ಒಂದು ತಗೊಂಡಿದ್ದೀನಿ, ಇರಲಿ ನೋಡೋಣ ಅಂತ.
ಇನ್ನೊಂದು ಕೊಡು.
ಹಾಗೆ ಇದು ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ, ಗೋಲ್ಡ್ ಥರನೇ ಕಾಣಿಸುತ್ತೆ. ಹಾಗೆ ಹಿಂದೆ ನೋಡಿ, ಈ ಥರ ತಿರುಗ್ತಾ ಬಂದಿದೆ, ತಿರ್ಗ್ಸೋದು ಈ ಥರ ಬಂದಿದೆ. ಈ ಥರ ಇದ್ದರೆ ಗೋಲ್ಡ್ ಅಂತಲೇ ಅನಿಸುತ್ತೆ, ಯಾರಿಗೂ ಗೊತ್ತಾಗೋದು ಕೂಡ ಇಲ್ಲ. ನೋಡಿ, ಆರ್ಟಿಫಿಷಿಯಲ್ ಹಾಕ್ಕೊಂಡಿದ್ದೀವಿ ಅಂತ ಅನ್ಸೋದೇ ಇಲ್ಲ, ಆ ಥರ ಇದೆ. ಯಾಕಂದರೆ ತುಂಬ ಜನ ಗೋಲ್ಡ್ ತಗೊಳ್ಳೋ ಅಷ್ಟು ದುಡ್ಡು ನಮ್ಮ ಹತ್ರ ಇರಲ್ವಲ್ಲ, ಅಂಥವ್ರಿಗೆಲ್ಲನೂ ಒಳ್ಳೆ ಯೂಸ್ಫುಲ್ ಆಗುತ್ತೆ ಈ ವಾಲೆ. ಹಾಗೆ ಫ್ರೆಂಡ್ಸ್, ಹಾಗೆ Meesho ಪ್ರಾಡಕ್ಟ್ಸ್ದು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತೀನಿ. ನೀವು ಅಲ್ಲಿ ಹೋಗ್ಬಿಟ್ಟು ಲಿಂಕ್ ಅಂತ ಕಮೆಂಟ್ ಮಾಡಿ, ನಿಮಗೆ ಲಿಂಕು ಡೈರೆಕ್ಟಾಗಿ ಕಳಿಸ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇದನ್ನು ಹಾಕ್ಕೊಂಡು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಫ್ರೆಂಡ್ಸ್ ನೋಡಿ, ಈಗ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಗೋಲ್ಡ್ ಅಂತಲೇ ಅನಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಗೋಲ್ಡ್ ಮತ್ತು ಇದು ಎರಡಕ್ಕೂ ಡಿಫ್ರೆನ್ಸ್ ಗೊತ್ತೇ ಆಗಲ್ಲ, ಆ ಥರ ಇದೆ ನೋಡಿ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಕೂಡ ಮೀಶೋ ಪ್ರಾಡಕ್ಟೇ, ನಾನು ಮೀಶೋನಲ್ಲೇ ತರಿಸ್ಕೊಂಡಿದ್ದು. ಇದು ಬರೀ ನೂರ ಐವತ್ತು ರೂಪಾಯಿ ಏನೋ ಅನ್ಕೋತೀನಿ. ತುಂಬ ದಿನ ಆಯಿತು ತಗೊಂಡು. ಕಲರ್ ಕೂಡ ಏನು ಒಂಚೂರು ಶೇಡ್ ಆಗಿಲ್ಲ ಇದು ಫ್ರೆಂಡ್ಸ್. ಹಾಗೆ ಇನ್ನೊಂದು ಹ್ಯಾಂಡ್ ಬ್ಯಾಗ್ ತರಿಸಿದ್ದೀನಿ, ಅದು ಕೂಡ ತೋರಿಸ್ತೀನಿ ಬನ್ನಿ. ನೋಡಿ, ಹ್ಯಾಂಡ್ ಬ್ಯಾಗ್ ಬಂದು ಈ ಥರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಬರುತ್ತೆ. ಎಲ್ಲಾದರೂ ಫಂಕ್ಷನ್ಗಳಿಗೆ, ಮದುವೆಗಳಿಗೆ, ಪಾರ್ಟಿ ವೇರ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಬ್ಯಾಗ್ನ ತಗೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಇದ್ರೊಳಗಡೆ ಪೇಪರ್ ಎಲ್ಲ ತೆಗ್ದಿದ್ದೀನಿ ಆಲ್ರೆಡಿ. ಈ ಥರ ಬರುತ್ತೆ ನೋಡಿ. ಒಂದು ಮೊಬೈಲು ದುಡ್ಡು ಇಟ್ಕೋಬೋದು ಅಷ್ಟೇ, ಬೇರೆ ಏನು ಇಟ್ಕೊಳ್ಳೋದಕ್ಕಾಗಲ್ಲ. ಹಾಗೆ ಇದು ಬಂದು ಇದು ಒಂದೇ ಜಿಪ್ ಕೊಟ್ಟಿದ್ದಾರೆ, ಹತ್ರದಿಂದ ತೋರಿಸಿ ನೋಡಿ. ಇದು ಒಂದೇ ಒಂದು ಜಿಪ್ ಕೊಟ್ಟಿದ್ದಾರೆ. ಇದರಲ್ಲಿ ಕಾಸು ಏನಾದ್ರು ಇಟ್ಕೋಬೋದು, ಮೊಬೈಲ್ ಇಟ್ಕೋಬೋದು, ಮತ್ತು ಇಲ್ಲಿ ಕಾಸು ಇಟ್ಕೋಬೋದು ಅಷ್ಟೇ. ಇದರಲ್ಲಿ ಮೂರು ನಾಲ್ಕು ಜಿಪ್ಪು ಆ ಥರ ಏನಿಲ್ಲ, ಬರೀ ಒಂದೇ ಇದೆ. ಆದರೆ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಫ್ರೆಂಡ್ಸ್ ನೋಡಿ, ಇದು ಎಲ್ಲಾದರೂ ಪಾರ್ಟಿಗೆಲ್ಲ ತಗೊಂಡೋಗೋದಕ್ಕೆ, ಮದುವೆ ರಿಸೆಪ್ಷನ್ಗೆಲ್ಲ ಚೆನ್ನಾಗಿರುತ್ತೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಈ ಬ್ಯಾಗ್ ಪ್ರೈಸ್ ಬಂದು ಓನ್ಲಿ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ ಅಲ್ಲ, ತ್ರೀ ಫಿಫ್ಟಿನೇ ತಾನೇ ಫ್ರೆಂಡ್ಸ್?
ಹ್ಞೂ
ಇದ್ರದ್ದು ಕೂಡ ಒಂದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಯಾಕಂದರೆ ರೇಟ್ ಎಲ್ಲ ಮರ್ತೋಗ್ಬಿಡ್ತೀವಿ ಒಂದೊಂದು ಸರಿ, ಅದಕ್ಕೋಸ್ಕರ ನಾನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಒಂದು, ಅದ್ರಲ್ಲಿ ನೋಡ್ಕೊಳ್ಳಿ
ಗೈಸ್. ಮತ್ತು ಇನ್ನೂ ಒಂದು, ಮೀಶೋ ಅಲ್ಲಿ ಪ್ರಾಡಕ್ಟ್ಸು ಸೇಮ್ ಪ್ರೈಸಸ್ ಇರುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ, ಯಾಕಂದರೆ ಅದು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ.
ಹೌದು, ಜಾಸ್ತಿ ಆದರೂ ಆಗ್ಬೋದು, ಒಂದು ಟೆನ್ ಫಿಫ್ಟೀನ್ ರುಪೀಸ್ ಆ ಥರ ಚೇಂಜ್ ಆಗ್ತಾ ಇರುತ್ತೆ ಅಷ್ಟೇ, ಇನ್ನೇನು ಜಾಸ್ತಿ ಇಲ್ಲ.
ಕಮ್ಮಿ ಆದರೂ ಆಗ್ಬೋದು, ಜಾಸ್ತಿ ಆದರೂ ಆಗ್ಬೋದು.
ಫ್ರೆಂಡ್ಸ್ ನೋಡಿದ್ರಲ್ಲ, ಈ ಹ್ಯಾಂಡ್ ಬ್ಯಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರು ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಪರ್ಚೇಸ್ ಮಾಡ್ಕೋಬೇಕು ಅಂದ್ಕೊಂಡ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ನಾನು ಅದರಲ್ಲಿ ಮೀಶೋ ಪ್ರಾಡಕ್ಟ್ಸ್ ಎಲ್ಲ ಹಾಕ್ತಾ ಇರ್ತೀನಿ. ಅದರಲ್ಲಿ ಲಿಂಕ್ ಅಂತ ಕ ಅದರಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಿಮಗೆ ಲಿಂಕ್ ಬರುತ್ತೆ, ಅದರಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಕೋಬೋದು. ಇದು ಓನ್ಲಿ ತ್ರೀ ಫಿಫ್ಟಿ ರುಪೀಸ್, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆದರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಾನು ಮೀಶೋ ಪ್ರಾಡಕ್ಟ್ಸ್ ಎಲ್ಲದನ್ನು ನಾನು ವೀಡಿಯೋ ಮಾಡ್ತಾ ಇರ್ತೀನಲ್ವ, ನೀವು ಯಾವ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಯಿತು ಅದ್ರದ್ದು ಲಿಂಕ್ ಕಳಿಸಿ ಅಂತ ಕೇಳಿದ್ರೆ ನಾನು ಅದರ ಲಿಂಕ್ ಕಳಿಸ್ತೀನಿ.
ಫ್ರೆಂಡ್ಸ್, ಹಾಗೆ ಇವತ್ತು ನಾನೊಂದು ಸಿಂಪಲ್ ಡಿಸೈನ್ ವರ್ಕ್ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ ಇದು. ಹ್ಯಾಂಡ್ ವರ್ಕ್ ಡಿಸೈನ್ ಥರನೇ ಕಾಣಿಸುತ್ತೆ ನೋಡಿ. ಸ್ಯಾರಿ ಬಂದು Rama green, silver colour border ಇದೆ, ಹಾಗಾಗಿ ನಾನು ರಾಮ ಗ್ರೀನು ಮತ್ತು ಸಿಲ್ವರ್ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ಹಾಗೆ ಫ್ರಂಟ್ ಮಾಡಲ್ ಬಂದು ನಾನು ಹಾಕಿರೋದು ಇಲ್ಲಿ ನಾರ್ಮಲ್ ಫ್ರಂಟು.
ಇದಕ್ಕೆ ಎರಡು ಥರ ಫ್ರಂಟ್ ಕೊಟ್ಟಿದ್ದಾರೆ ನೋಡಿ. ಈ ಥರ ಒಂದು ಹೀಗೆಲ್ಲ ಟ್ರೆಂಡ್ ಆಗಿದೆಯಲ್ವಾ, ಈ ಥರ ಫ್ರಂಟ್ ನೆಕ್ಕು ಈ ಥರದ್ದು ಕೊಟ್ಟಿದ್ದಾರೆ, ನಾರ್ಮಲ್ ಫ್ರಂಟು ಕೊಟ್ಟಿದ್ದಾರೆ. ನಮಗೆ ಯಾವ್ದು ಬೇಕಾದರೂ ಹಾಕ್ಸ್ಕೋಬೋದು. ನಾನಿಲ್ಲಿ ನಾರ್ಮಲ್ ಫ್ರಂಟೇ ಹಾಕಿದ್ದೀನಿ. ಹಾಗೆ ಇವನು ಬಂದು ಹರ್ಷ, ನಮ್ಮ ರತ್ನ ಮಗ. ಅವನಿಗೆ ನಾಯಿ ಮರಿ ಅಂದರೆ ತುಂಬ ಇಷ್ಟ. ನೋಡಿ, ನಮ್ಮ ಗುಂಡನ್ನು ಮಾತಾಡ್ಸೋಕ್ಕೆ ಅಂದ್ಬಿಟ್ಟು ಅವ್ನು ದಿನ ಬರ್ತಾನೆ. ಒಂದಿನ ಹರ್ಷ ಅವ್ರ ಮನೆಗೆ ತಗೊಂಡೋಗಿದ್ದಕ್ಕೆ ಅವನ್ನ ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಟ್ಟಿದ್ದಾನೆ. ಅವ್ನು ಬಂದಿದ ತಕ್ಷಣ ಓಡೋಗ್ತಾನೆ ನೋಡಿ. ಎಷ್ಟು ಚೆನ್ನಾಗಿ ಇದು ಮಾಡ್ತಾನೆ ಅಂದರೆ ಗುಂಡ, ಅವನ್ನೆಲ್ಲೂ ಬಿಡ್ತಾನೆ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.